Hi hello, welcome back to our YouTube channel. ಹೇಗಿದ್ರೆ ಎಲ್ಲರೂ? ಎಲ್ಲರೂ ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಇದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇನ್ನೂ ಸ್ವಲ್ಪ ವಾಯ್ಸ್ ಸೆಟ್ ಆಗಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಎಲ್ಲರಿಗೂ ಹ್ಯಾಪಿ ಭೋಗಿ. ನಮ್ಮನೇಲಿ ನಾನು ಇಯರ್ ಇಯರ್ ನಮ್ಮ ಚಶ್ವಿ ತೊಟ್ಟದಾಗಿಂದ ಭೋಗಿ ಸೆಲೆಬ್ರೇಟ್ ಮಾಡ್ತೀನಿ. ಆದರೆ ಆಂಧ್ರದಲ್ಲಿ ಮಾಡ್ತಾರಲ್ಲ ಭೋಗಿ ಪಂಡ್ಲು ಅಂತ ಹೇಳ್ಬಿಟ್ಟು ಒಯ್ತಾರಲ್ಲ, ಅದೇ ಥರ ನಾನು ಮಾಡ್ತೀನಿ. ನಮ್ಮ ಚಶ್ವಿತ ಹುಟ್ಟಿದಾಗಿಂದ. ನಮ್ಮ ಪ್ರೀತಮ್ ಚಿಕ್ಕವನಿದ್ದಾಗ ಏನು ಅಭ್ಯಾಸ ಇರಲಿಲ್ಲ. ಅವಳು ಹುಟ್ಟಿದ ಮೇಲೆ ನಾನು ಸ್ಟಾರ್ಟ್ ಮಾಡಿದ್ದು. ಅವಳ ಜೊತೆಯಲ್ಲಿ ಪ್ರೀತಮ್ಗೂ ಇಬ್ಬರಿಗೂ ಹೊಯ್ತಾ ಬರ್ತೀನಿ. ಅದೇ ಥರನೇ ಇವಾಗ ಮಾಡ್ತಾಯಿದ್ದೀನಿ. ಈ ಭೋಗಿ ಹಬ್ಬ ಬಂದುಬಿಟ್ಟು ಸಂಕ್ರಾಂತಿ ಹಿಂದಿನ ದಿನ ಮಾಡ್ಕೊತಾರೆ. ನಂದು ಎಲ್ಲ ರೆಡಿ ಆಗಿದೆ. ಟೈಮ್ ಬಂದುಬಿಟ್ಟು ಆಲ್ರೆಡಿ 5:30. ಎಲ್ಲ ರೆಡಿ ಆಯಿತು. ನಾನು ರೆಡಿ ಆಗಿದ್ದು ಆಯಿತು. ಮನೆಯಲ್ಲಿ ಎಲ್ಲನೂ ರೆಡಿ ಮಾಡಿದ್ದೀನಿ. ಪೂಜೆ ಎಲ್ಲ ಮಾಡಿಬಿಟ್ಟು ಕನ್ನ ಬರಬೇಕು. ಹಾಗೆ ನಮ್ಮ ಚಶ್ವಿತಾ ಅವ್ರ ಅತ್ತೆನೂ ಬರ್ತಾ ಇದ್ದಾರೆ. ನಮ್ಮ ಅತ್ತೆನೂ ಊರಿಂದ ಬಂದಿದ್ದಾರೆ, ಅವರು ಬರ್ತಾಯಿದ್ದಾರೆ. ನಮ್ಮ ಅತ್ತೆ ಅಂದರೆ ನಮ್ಮ ಚಿಕ್ಕತ್ತೆ, ನಮ್ಮ ಕನ್ನ ಇದ್ದಾರಲ್ಲ ಅವರು ಚಿಕ್ಕಮ್ಮ ಊರಿಂದ ಬಂದಿದ್ದಾರೆ. ನಮ್ಮ ಅಶ್ವಿನಿ ಅವ್ರ ಮನೆಯಲ್ಲಿದ್ದಾರೆ, ಅವರು ಬರ್ತಾ ಇದ್ದಾರೆ. ಎಲ್ಲ ಬಂದಮೇಲೆ ಮಾಡಬೇಕು. ನೋಡಿ, ಎಲ್ಲ ರೆಡಿ ಮಾಡಿದ್ದೀನಿ. ನಾನು ಯಾವಾಗಲೂ ಇದೇ ಥರನೇ ಮಾಡ್ಕೊಳ್ಳೋದು. ಒಬ್ಬೊಬ್ರು ಒಂದೊಂದು ಥರ ಮಾಡ್ಕೊತಾರೆ. ನಾನು ಸ್ಟಾರ್ಟ್ ಮಾಡಿದಾಗಿಂದ ಇದೇ ಥರ ಮಾಡ್ಕೊಳ್ಳೋದು. ನಾನು ಇನ್ನೂ ಯಾವಾಗಲೂ ಸ್ವಲ್ಪ ಬೇರೆ ಥರ ಮಾಡ್ತಾಯಿದ್ದೆ, ಈ ಸರಿ ಸ್ವಲ್ಪ ಬೇರೆ ಥರ ಮಾಡ್ತಿದ್ದೆ. ನೋಡಿ, ನಾನು ಯಾವ ಥರ ಏನು ರೆಡಿ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ ನಿಮಗೂ. ನೋಡಿ, ಎಲ್ಲ ರೆಡಿ ಮಾಡಿದ್ದೀನಿ. ಅರಿಶಿನ, ಕುಂಕುಮ, ವೀಳ್ಯದೆಲೆ, ಅಡಿಕೆ, ಇದು ಆರತಿ ನೀರು, ಅದು ಆರತಿ ಕೊಡೋಕ್ಕೆ ದೀಪ, ಬನಾನ, ರಂಗೋಲಿ. ರಂಗೋಲಿ ಯಾವಾಗಲೂ ಸ್ವಲ್ಪ ದೊಡ್ಡದಾಗ್ತಾ ಇದ್ದೆ, ಬಟ್ ಈ ಸರಿ ನಮ್ಮ ಚಶ್ವಿತ ನಾನು ಹಾಕಬೇಕು ನಾನು ಹಾಕಬೇಕು ಅಂತ ಬಂದ್ಲು. ಅದಕ್ಕೆ ಚಿಕ್ಕದಾಗಿ ಹಾಕ್ಬಿಟ್ಟು ಸುಮ್ಮನೆ ಸಾಕು ಅಂತ ಹೇಳ್ಬಿಟ್ಟು ಕ್ಯೂಟಾಗಿ ಹಾಕ್ಬಿಟ್ಟೆ, ಲೋಟಸ್ ಟೈಪು. ಅಲ್ಲಿ ಮನಿ ಹಾಕಿ ಪಂಚ ಆರಿಸಿದ್ದೀನಿ. ಇನ್ನು ಇದು ಬಂದುಬಿಟ್ಟು ಇದೆ ಗೈಸ್, ಭೋಗಿ ಪಂಡ್ಲು ಅಂತಾರೆ, ಭೋಗಿ ಹಣ್ಣು ಅಂತಾರೆ ಕನ್ನಡದಲ್ಲಿ. ಇದರಲ್ಲಿ ಏನೇನು ಮಿಕ್ಸ್ ಮಾಡಬೇಕು ಅಂದರೆ, ಆ್ಯಕ್ಚುಲಿ ಇರಬೇಕಾದ್ರೆ ಇದು ಚಾಮಂತಿ ಹೂವು ಹಾಕಿದ್ದೀನಿ ನಾನು. ಚಾಮಂತಿ ಹೂಗಿಂತ ಈ ಚೆಂಡು ಹೂವು ರೆಕ್ಕೆಗಳು ಹಾಕಬೇಕಾಗಿತ್ತು, ಬಟ್ ಅದು ನಂಗೆ ಚೆಂಡು ಹೂವು ನಮ್ಮ ಜಾಸ್ತಿ ಯೂಸ್ ಮಾಡಲ್ಲ, ಅದಕ್ಕೆ ಚಾಮಂತಿನೇ ಹಾಕಿದ್ದೀನಿ, ಚಾಮಂತಿನೂ ರೋಜು. ಮತ್ತು ಇದಕ್ಕೆ ಬಂದುಬಿಟ್ಟು ಸುಮ್ಮನೆ ಇರು ಚಶ್ವಿತಾ, ಡಿಸ್ಟರ್ಬ್ ಮಾಡಿಬಿಡ. ನೋಡಿ, ನಮ್ಮ ಚಶ್ವಿತಾ ಆವಾಗಲೇ ಬಂದುಬಿಟ್ಲು ನನಗೆ ಡಿಸ್ಟರ್ಬ್ ಮಾಡೋಕ್ಕೆ. ಇದಕ್ಕೆ ಬಂದುಬಿಟ್ಟು ಫಸ್ಟ್ ಹೂವು, ಚಾಮಂತಿ ಹೂವು ಹಾಕಿದ್ದೀನಿ, ಮತ್ತು ರೋಸ್ ಪೆಟಲ್ಸ್ನ ಹಾಕಿದ್ದೀನಿ, ಮತ್ತು ಕಬ್ಬು, ಇದು ಕಡಲೆಕಾಳು ನೆನೆಸ್ಬಿಟ್ಟು ಹಾಕಬೇಕು, ಮತ್ತು ಕಾಯಿನ್ಸು, ಇದು ನೇರಳೆ ಹಣ್ಣು ಗೊತ್ತಲ್ಲ, ಚಿಕ್ಕದು ನೇರಳೆ ಹಣ್ಣು, ಅವು ಮಾರ್ಕೆಟಲ್ಲಿ ಸಿಗುತ್ತೆ. ದೊಡ್ಡ ಹಾಕ್ಬಾರ್ದು ಗೈಸ್, ಚಿಕ್ಕವೇ ಹಾಕಬೇಕು. ಮತ್ತು ಇವು ಕಾಯಿನ್ಸ್ ಹಾಕಿದ್ದೀನಿ. ಮತ್ತು ಇದಕ್ಕೆ ಅಕ್ಷತೆ ಕಾಳು. ಇರು ಜಶ್ವಿತಾ, ಇವಳಂತೂ ನನಗೇನು ಮಾತಾಡೋಕ್ಕೆ ಬಿಡಲ್ಲ ನೋಡಿ.
ಇಷ್ಟು ಹಾಕಬೇಕು ಗೈಸ್ ಇದರಲ್ಲಿ. ಇವಳು ರೆಡಿ ಆಗಿದ್ದಾಳೆ. ಏ, ನಿನ್ನ ಮೆಹಂದಿ ತೋರಿಸು. ಹಿಂಗೆ ಎಷ್ಟು ನೀಟಾಗಿ ರೆಡ್ಡಾಗಿದೆ ನೋಡಿ ಗೈಸ್ ನಮ್ಮ ಚಶ್ವಿತಾ ಮೆಹಂದಿ. ಈ ಬ್ಯಾಕ್ ಸೈಡ್ ಬಂದ್ಬಿಟ್ಟು ಬೆಳಗ್ಗೆ ಹಾಕ್ಸ್ಕೊಂಡು ನಿದ್ದೆ ಮಾಡಿದ್ಲು. ಪರವಾಗಿಲ್ಲ, ನೀನು ನಿಂತ್ಕೊ, ತೋರಿಸ್ತೀನಿ. ರಂಗೋಲಿ ಹೋಗುತ್ತೆ, ಈ ಕಡೆ ಬಾ. ಹೋಯ್ತಾ ಆಲ್ರೆಡಿ ನೋಡಿ ಗೈಸ್. ಜಸ್ಟ್ ಇನ್ನು ಇವಾಗೆ ನಿಮ್ಗೆ ತೋರಿಸ್ದೆ ವಿಡಿಯೋ, ಆಲ್ರೆಡಿ ನಮ್ಮ ಚಶ್ವಿತಾ ಬಂದು ಅಲ್ಸ್ಬಿಟ್ಲಲ್ಲಿ. ಹಿಂಗೆ ಮಕ್ಳಿರೋ ಕಡೆ ಏನೂ ಮಾಡೋಕ್ಕಾಗಲ್ಲ, ಏನೋ ಒಂದು. ನಿಂತ್ಕೋ, ಸ್ಟ್ಯಾಂಡ್ ಅಪ್. ಹಾಂ, ನಮ್ಮ ಚಶ್ವಿತಾ ನೋಡಿ ಕ್ಯೂಟಾಗಿ ಲಂಗ ಬ್ಲೌಸ್ ಹಾಕ್ಕೊಂಡು ರೆಡಿ ಆಗಿಬಿಟ್ಟಿದ್ದಾಳೆ ಅಲ್ವೇನೆ? ಹ್ಞೂ, ಎಲ್ಲ ತೀಟೆ ಕೆಲಸನೇ ಗೈಸ್, ಏನು ನೆಟ್ಟಿಗೆ ಮಾಡೋಕ್ಕೆ ಬಿಡಲ್ಲ. ಇದರಲ್ಲಿ ಏನೇನು ಹೇಳೋದ್ನೋ ಗೊತ್ತಿಲ್ಲ. ಇವಳೆಲ್ಲ ಕರೆಕ್ಟಾಗಿ ಏನು ಹೇಳ್ಸೋಕ್ಕೆ ಬಿಡಲ್ಲ. ಇಷ್ಟೆಲ್ಲ ಮಿಕ್ಸ್ ಮಾಡಿಕೊಂಡು ಹಾಕ್ಕೊಳ್ಳೋದು. ಇನ್ನು ಮುತ್ತೈದೆಯರು ಬಂದರೆ ಸ್ಟಾರ್ಟ್ ಮಾಡೋದು ನೋಡಿ. ಮತ್ತೆ ಹೋಗಿದ್ಯಾ? ರಂಗೋಲಿ ಎಲ್ಲ ಅಲ್ಸೋಗುತ್ತೆ, ಬಾಯಿ ಕಡೆ. ಅವಳದು ಕೆಳಗಡೆ ಲಂಗದಿಂದ ಹಂಗೆ ಅಂದ್ಬಿಟ್ಟಿದ್ದಾಳೆ, ಹೋಗ್ಬಿಡ್ತದು. ಮಾಡೋಕ್ಕಾಗಲ್ಲ, ಮಕ್ಕಳಿದ್ರೆ ಇದೇ ಥರ ಆಗುತ್ತೆ ಎಷ್ಟೇ.
ಕಾಸು
ಇದು ಯಾರ್ಯಾರು ಮಾಡ್ಬೋದು ಅಂದರೆ,
ಮೇಲೆ ಹಾಕೊಂಡು
ಹೆಣ್ಮಕ್ಳಾದರೆ 45 ಡೇಸ್, ಹುಟ್ಟಿದ 45 ಡೇಸ್ ಮೇಲೆ, ಗಂಡು ಮಕ್ಕಳಾದರೆ 30 ಡೇಸ್ ಮೇಲೆ ಮಕ್ಕಳಿಂದನೂ 11 ಇಯರ್ಸ್ ಮಕ್ಕಳ ತನಕನೂ ಮಾಡ್ಬೋದು. ನಂದು ಪ್ರೀತಮ್ದು ಇಯರ್ ಲಾಸ್ಟ್ ಆಗುತ್ತೆ. ಅವ್ನಿಗೆ ಇವಾಗ 10 ಇಯರ್ಸು, ನೆಕ್ಸ್ಟ್ 11ಗೆ ಬೀಳುತ್ತೆ. ನೆಕ್ಸ್ಟ್ ಇಯರಿಂದ ಅವ್ನಿಗೆ ಒಯ್ಯಂಗಿರಲ್ಲ. ಜಸ್ಟ್ ಚಶ್ವಿತಾಗ ಮಾತ್ರ ಮಾಡೋ ಅವಶ್ಯಕತೆ ಇರುತ್ತೆ ಅಷ್ಟೇ. ನೋಡಿ ನೋಡಿ ನೋಡಿ, ನೋಡಿದ್ರೆ ಗೈಸ್ ಎಷ್ಟು ತೀಟೆ ಮಾಡ್ತಾರೆ. ಹಾಂ, ಈ ಮಕ್ಕಳನ್ನಂತೂ ತುಂಬ ಕಷ್ಟ ಮ್ಯಾನೇಜ್ ಮಾಡೋದು. ಏನು
ಇದು ಏನ್
ಸುಮ್ಮನೆ ಇರು ಚಶ್ವಿತಾ, ಟಚ್ ಮಾಡಬೇಡ. ನೀಟಾಗಿ ಹಾಕೋ ಫ್ರಾಕು. ಅವಳಿಗೆ ಫ್ರಾಕ್ ಅಂತೂ ಮೊಣಕಾಲ ಮೇಲೆ ಇರಬಾರ್ದು, ಎತ್ತೆತ್ತೆತ್ತೆ ಹಾಕೋತಾರೆ, ಹಂಗೆ ಕುತ್ಕೊಳ್ಳೋದು ಗೊತ್ತಾ? ಹಾಂ, ಒಳ್ಳೆ ಹೊಸಿಗೆ ಕುತ್ಕೊಳ್ಳೋಕೆ ಕೂತಿದ್ದಾಳೆ.
ಅದೆಲ್ಲ ಮುಟ್ಟಬಾರ್ದು, ಮುಟ್ಟಬಾರ್ದು.
ಅದೆಲ್ಲ ಏನು ಮುಟ್ಟಬಾರ್ದು ಕಂದ, ಎಲ್ಲ ನಿನಗೆ ನಾನು ಮಾಡ್ತೀನಲ್ಲ, ಮತ್ತೆ ನೋಡು ಟಚ್ ಮಾಡ್ತೀಯ ಚೆಸ್ಸಿ.
ನಿಂಗೆ ಮಾಡಲ್ಲ ಹೋಗು, ನಿಂಗೆ ಮಾಡಲ್ಲ, ಕ್ಯಾನ್ಸಲ್.
ಇವನು ಪ್ರೀತಮ್ ರೆಡಿ ಆಗಿದ್ದಾನೆ. ಚೆಸ್ಸಿ ಚೆಸ್ಸಿ ಚೆಸ್ಸಿ, ಚಶ್ವಿತಾ ಸುಮ್ಮನೆ ಇರು ಚಶ್ವಿತಾ. ಗೈಸ್, ಇವಳು ತುಂಬ ತೀಟೆ ಮಾಡ್ತಾ ಇದ್ದಾಳೆ, ಸ್ವಲ್ಪ ವಾರ್ನಿಂಗ್ ಕೊಟ್ಬಿಟ್ಟು ಸಿಗ್ತೀನಿ ರೀ. ಎಲ್ಲ ರೆಡಿ ಆಯಿತು, ಮಕ್ಕಳು ಹೋಗಿ ರೆಡಿ ಆಗಿ ಕೂತಿದ್ದಾರೆ ಮನೆ ಮೇಲೆ. ನೋಡಿ, ನಂದು ಎಲ್ಲ ರೆಡಿ ಮಾಡಿಕೊಂಡು ಮುತ್ತೈದೆಯರು ಬಂದರು. ಫಸ್ಟು ದೀಪ ಹಚ್ತಾ ಇದ್ದೀನಿ. ಏನೇ ಶುಭ ಕಾರ್ಯ ಮಾಡಿದ್ಲು ಮೈನು ದೀಪ ಹಚ್ಬೇಕಲ್ಲ ಗೈಸ್, ಅದಕ್ಕೆ ದೀಪ ಹಚ್ತಾ ಇದ್ದೀನಿ.
ನನಗಂತೂ ಈ ಥರ ಎಲ್ಲ ಮಾಡೋಕ್ಕೆ ತುಂಬಾ ಖುಷಿಯಾಗುತ್ತೆ. ನಾನು ಹಾಕ್ಕೊಂಡಿರೋ ಫ್ರಾಕ್ ಬಂದುಬಿಟ್ಟು ನನ್ನ ಸ್ಯಾರಿಯಲ್ಲಿ, ನಂದು ಹಳೆ ಸ್ಯಾರಿ, ಕಾಟನ್ ಸ್ಯಾರಿ ಇದು, ಮದುವೆಗೆ ಮೊದಲು ತಗೊಂಡಿರೋ ಸ್ಯಾರಿ. ನನಗೆ ತುಂಬ ಇಷ್ಟ ಈ ಕಲರ್ ಕಾಂಬಿನೇಷನ್. ಅದಕ್ಕೆ ನಾನು ಅಮ್ಮ ಕೊಡ್ತೀರ ನಾನು ಫ್ರಾಕ್ ಸ್ಟಿಚ್ ಮಾಡಿಕೊಂಡೆ. ಇದು ನಾನೇ ಸೆಲ್ಫ್ ಫ್ರಾಕ್ ಸ್ಟಿಚ್ ಮಾಡಿಸ್ಕೊಂಡಿದ್ದೆ. ಇನ್ನೂ ಇದೆ ಫಸ್ಟ್ ಟೈಮ್ ಹಾಕ್ಕೊಂಡಿರೋದು. ಫಸ್ಟ್ ಮಕ್ಕಳಿಗಿಬ್ಬರಿಗೂ ಅರಿಶಿನ ಕುಂಕುಮ ಇಟ್ಟು ಗಂಟ್ಲು ಸರಿ ಹೋಗ್ತಾನೆ ಇಲ್ಲ ಗೈಸ್, ಮಾತಾಡ್ತಾ ಇದ್ದರೆ ಇನ್ನೂ ಜಾಸ್ತಿ ಕೆಮ್ಮಾಗುತ್ತೆ, ಕಫನೇ ಕ್ಲಿಯರ್ ಆಗ್ತಾಯಿಲ್ಲ, ಏನು ಪ್ರಾಬ್ಲಮ್ ಅಂತ ಗೊತ್ತಾಗ್ತಾನೆ ಇಲ್ಲ. ಮತ್ತು ಈ ಥರ ನಾವು ಗಿನ್ನಲ್ಲೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಲ್ಲ ಒಂದು ಬೌಲಲ್ಲಿ, ಅದನ್ನೆಲ್ಲ ತಗೊಂಡು ಒಂದೆಡೆಗೆ, ನಾನು ಆ್ಯಕ್ಚುಲಿ ರೈಟ್ ಹ್ಯಾಂಡಲ್ಲಿ ಹಾಕ್ತಾ ಇರೋದು, ಇದು ವಿಡಿಯೋದಲ್ಲಿ ಲೆಫ್ಟ್ ಹ್ಯಾಂಡಲ್ಲಿ ಕಾಣಿಸ್ತಾ ಇದೆ, ನಾನು ರೈಟ್ ಹ್ಯಾಂಡಲ್ಲಿ ಹಾಕಿದ್ದು. ಒಂದೊಂದು ಕ್ಲಾಕ್ ವೈಸ್ ಆಂಟಿ ಕ್ಲಾಕ್ ವೈಸಲ್ಲಿ 3 ಟೈಮ್ಸ್ ತಲೆ ಮೇಲೆ ಸುತ್ತಬಿಟ್ಟು ಹೊಯ್ಬೇಕು. ಆ ಥರ 3 ಟೈಮ್ಸ್ ಮಾಡಬೇಕು ಇಬ್ಬರು ಮಕ್ಳಿಗೂ. ಕೆಲವ್ರು ಅನ್ಕೋಬೋದು ಅಣ್ಣ ತಂಗಿನ ಪಕ್ಕ ಪಕ್ಕದಲ್ಲಿ ಕುಂಡ್ರಿಸಿದ್ದೀರ ಅಂತ. ಈ ಭೋಗಿ ಹಬ್ಬಕ್ಕೆ ಮಾತ್ರ ಆ ಥರ ಏನೂ ಸೆಂಟಿಮೆಂಟ್ ಇರಲ್ಲ. ಈ ಥರ ಎಲ್ಲರನ್ನೂ ಮಕ್ಕಳನ್ನ ಒಂದೇ ಫ್ಯಾಮಿಲಿಯಲ್ಲಿ ಜಾಸ್ತಿ ಮಕ್ಕಳಿದ್ದರೆ ಈ ಥರ ಮನೆಗೆ ಹಾಕ್ಬಿಟ್ಟು ಲೈನಾಗಿ ಕುಂಡ್ರಿಸ್ಬಿಟ್ಟೆಲ್ಲ ಮಾಡ್ತಾರೆ. ನಮ್ಮ ಮನೇಲಿರೋದು ಇಬ್ಬರೇ ಮಕ್ಕಳಲ್ವ, ಅದಕ್ಕೆ ನಾನು ಈ ಥರ ಕುಂಡ್ರಿಸ್ಬಿಟ್ಟು ಹೋಗ್ತಾ ಇದ್ದೀನಿ. ಈ ಇಯರ್ ನಮ್ಮ ಪ್ರೀತಮ್ ಲಾಸ್ಟ್ ಆಗುತ್ತೆ, 10 ಇಯರ್ಸ್ ಕಂಪ್ಲೀಟ್ ಆಗಿದ್ರೆ 11ಗೆ ಬೀಳುತ್ತಲ್ಲ ನೆಕ್ಸ್ಟ್ ಇಯರ್ಗೆಲ್ಲ. ಅದಕ್ಕೆ ನೆಕ್ಸ್ಟ್ ಇಯರಿಂದ ಅವನೇನಿಲ್ಲ, ಬರೀ ಚಶ್ವಿತಾಗೆ ಮಾತ್ರನೇ ಈ ಥರ ಭೋಗಿ ಪಲ್ಲು ಹೊಯ್ಯೋದು. ನಾನು ಇದು ಸ್ಟಾರ್ಟ್ ಮಾಡಿದ್ದು ಚಶ್ವಿತಾ 3 ಮಂತ್ಸ್ ಬೇಬಿ ಇದ್ದಾಗಿಂದ ನಾನು ಸ್ಟಾರ್ಟ್ ಮಾಡಿದ್ದು. ಅವಾಗ ನಾನು ಮಡ್ಲಲ್ಲಿ ಕುಂಡ್ರಿಸ್ಕೊಂಡು ಮಾಡಿದ್ದು, ಊರಲ್ಲಿದ್ದೆ ಪುಟ್ಟಪರ್ತಿಯಲ್ಲಿ, ನಾನು ಮಡ್ಲಲ್ಲಿ ಕುಂಡ್ರಿಸ್ಕೊಂಡು ಮಾಡಿಸಿದ್ದು, ಅವಾಗ ಸ್ಟಾರ್ಟ್ ಮಾಡಿದ್ದು. ಅದನ್ನೇ ಕಂಟಿನ್ಯೂ ಮಾಡ್ಕೊಂಬರ್ತಾಯಿದ್ದೀನಿ. ಸೇಮ್ ಇದೇ ಥರ ಚಶ್ವಿತಾಗೆ 11 ಇಯರ್ಸು ಕಂಟಿನ್ಯೂ ಮಾಡ್ತೀನಿ. ನಮ್ಮ ಅತ್ತೆನೂ ಬಂದರು, ಅನಿತಾನೂ ಬಂದು ಮಾಡಿದ್ರು. ಬಟ್ ಅನಿತಾ ವಿಡಿಯೋ ನಾನು ಮಾಡಲಿಲ್ಲ, ಅನಿತಾ ಬೇಡ ಅಂದರು. ಆಫೀಸಿಂದ ಪಾಪ ಡೈರೆಕ್ಟಾಗಿ ಬಂದಿದ್ಲಲ್ಲ, ಫ್ರೆಶ್ ಆಗಿರಲಿಲ್ಲ, ಅದಕ್ಕೆ ಬೇಡ ಅಮ್ಮಿ ಅಂದರು. ಸರಿ ಆಯಿತು ಅಂತೇಳಿ ನಮ್ಮ ಅಕ್ಕ ವೀಡಿಯೋ ಮಾಡಲಿಲ್ಲ. ಇದು ಬಂದುಬಿಟ್ಟು ನಮ್ಮ ಚಿಕ್ಕತ್ತೆ, ನಮ್ಮ ಹಸ್ಬೆಂಡ್ ಅವರ ಚಿಕ್ಕಮ್ಮ, ಸ್ವಂತ ಚಿಕ್ಕಮ್ಮ, ನಮ್ಮ ಸ್ವಂತ ಚಿಕ್ಕತ್ತೆ ಇವರು. ನಮ್ಮ ಅತ್ತೆಗಿಂತ ಎರಡನೇ ವಾರಗತ್ತಿಯರು ನಮ್ಮ ಅತ್ತೆಯವರೆಲ್ಲ ಇವರು. ನನ್ನ ವಾಯ್ಸ್ ಸ್ವಲ್ಪ ಸರಿ ಇಲ್ಲ ಗೈಸ್, ಸ್ವಲ್ಪ ಇಗ್ನೋರ್ ಮಾಡಿ ಅದನ್ನು. ಅತ್ತೆ ಹೇಳ್ತಾಯಿದ್ರು, ನಾವೆಲ್ಲ ಇದನ್ನು ಮಾಡೇ ಇಲ್ಲಮ್ಮ, ಎಲ್ಲ ಸಿಟಿಗಳಲ್ಲಿ ಈ ಥರ ಮಾಡ್ತಾರೆ ಅಂತ. ಇನ್ನು ಸಿಟಿಗಳಲ್ಲ ಅತ್ತೆ, ಆಂಧ್ರದಲ್ಲಿ ಇನ್ನೂ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ತಾ ಇದ್ದೆ ನಾನು. ಅದನ್ನೇ ಮಾತಾಡ್ತಾಯಿದ್ರು. ನನ್ನ ವಾಯ್ಸೇ ಡೈರೆಕ್ಟ್ ವಾಯ್ಸ್ ಇಡ್ಬೋದಾಗಿತ್ತು ಗೈಸ್, ಬಟ್ ತುಂಬ ವಾಯ್ಸ್ ಡಿಸ್ಟರ್ಬೆನ್ಸ್ ಇತ್ತು. ಮಕ್ಕಳೆಲ್ಲ ಇವರು ಏನು ತುಂಬ ಆಟ ಮಾಡ್ತಾಯಿದ್ರು, ಕಿರ್ಚಾಡೋದು ಆಡೋದು ಎಲ್ಲ. ನಮ್ಮ ಶಶ್ವಿತ ಎಷ್ಟು ನೀಟಾಗಿ ಹೂವು ಹಾಕೋಷ್ಟೊತ್ತಿಗೆ ಎರಡು ಕೈಯೇ ಜೋಡಿಸ್ತಾಳೆ, ಎಷ್ಟು ಕ್ಯೂಟಾಗಿದ್ಲು ಗೈಸ್ ಅವತ್ತಂತೂ. ನಂಗೆ ತುಂಬ ಖುಷಿ ಆಯಿತು. ಆ ಕೆನ್ನೆಗೆ ಅರಿಶಿನ ಬಳಸ್ಕೊಂಡು, ಹಣೆಗೆ ಕುಂಕುಮ ಇಟ್ಕೊಂಡು ಒಳ್ಳೆ ಮುತ್ತೈದೆ ಥರ ಕಾಣಿಸ್ತಾ ಇದ್ಲು. ಅತ್ತೆ ಆದಮೇಲೆ ಅಶ್ವಿನಿ, ನಾ ಏನು ಚಿಕ್ಕತ್ತೆ ಸೊಸೆನೇ ಅಶ್ವಿನಿ. ಗೊತ್ತಿರೋರಿಗೆ, ಗೊತ್ತಿಲ್ದಿರೋರ್ಗೆ ಹೇಳ್ತಾ ಇದ್ದೀನಿ, ಗೊತ್ತಿರೋರು ಕೇಳಿ ಅಷ್ಟೆ. ನಮ್ಮ ಅಶ್ವಿನಿ ನೋಡಿದ್ದೀರ ನೀವು ಆಲ್ರೆಡಿ ನನ್ನ ಹಳೆ ವೀಡಿಯೋಸಲ್ಲೆಲ್ಲ.
ನೋಡಿ ಎಷ್ಟೇ ನೀಟಾಗಿ ನಾವು ಹೇಳೋ ಅವಶ್ಯಕತೆನೇ ಇಲ್ಲ ಅವಳಿಗೆ. ಈ ಥರ ತಲೆ ಮೇಲೆ ಎಲ್ಲ ಹೊಯ್ತಾ ಇದೀವಿ ಅನ್ನೋಷ್ಟೊತ್ತಿಗೆ ಎರಡು ಕೈ ಜೋಡಿಸ್ತಾರೆ. ಇವ್ರು ಬಂದುಬಿಟ್ಟು ರಜನಿ ಅಂತ ಹೇಳ್ಬಿಟ್ಟು, ಇವರು ನಮ್ಮ ಮನೆ ಮೇಲೆ ಇರೋರು. ನಾವು 4 ಜನ ಆಗಿದ್ವಲ್ಲ, ಇನ್ನೊಬ್ರು ಮುತ್ತೈದೆ ಬೇಕು ಅಂತ ನಮ್ಮ ರಜನಿ ಕರೆದ್ಬಿಟ್ಟು ಬಂದೆ. ನಮ್ಮ ಬಿಲ್ಡಿಂಗಲ್ಲೇ ಇರೋದವರು. ಅವ್ರು ಆಂಧ್ರದವರೇ, ಬಟ್ ಅವ್ರು ಮಾಡಿಲ್ಲ ಅಂತೆ. ನಮ್ಮೂರಲ್ಲಿ ಬ್ರಾಹ್ಮಿನ್ಸ್ ಮಾಡ್ತಾರೆ, ನಾವು ಮಾಡಲ್ಲ ಅಂತೇಳಿ. ಅವಳು ಕೇಳ್ದೆ, ಆಂಧ್ರದಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರಲ್ಲ, ನೀವು ಯಾಕೆ ಮಾಡಲ್ಲ ನಿಮ್ಮ ಮಕ್ಳು? ಅವ್ರಿಗಿಬ್ರಿಗೆ ಮಕ್ಕಳಿದ್ದಾರೆ, ಒಂದು ಹೆಣ್ಣು ಒಂದು ಗಂಡು. ಬಟ್ ಅವ್ರನ್ನ ಕೇಳ್ದೆ ಯಾಕೆ ಮಾಡಲ್ಲ ಅಂದರೆ, ಇಲ್ಲ ಆಂಧ್ರದಲ್ಲಿ ಮಾಡ್ತಾರೆ, ಬಟ್ ನಾವು ಮಾಡ್ಕೊಂಬಂದಿಲ್ಲ, ಬೇರೆ ಬ್ರಾಹ್ಮಿನ್ಸ್ ಅವರೆಲ್ಲ ಮಾಡ್ತಾರೆ ಅಂತ ಹೇಳಿದ್ರು. ಆಯಿತು ಅಂತ ಹೇಳ್ಬಿಟ್ಟು ಸುಮ್ಮನೆ ಅದೇ. ಇದೆಲ್ಲ ಆದಮೇಲೆ ತಾಂಬೂಲ ಕೊಡ್ತಾಯಿದ್ದೀನಿ, ಅರ್ಶಿನ ಕುಂಕುಮ ತಾಂಬೂಲ ಕೊಡ್ತಾಯಿದ್ದೀನಿ. ನಮ್ಮ ಅನಿತನೂ ಪಕ್ಕದಲ್ಲೇ ಇದ್ದಾಳೆ, ಬಟ್ ವಿಡಿಯೋಗೆ ಮಾತ್ರ ಕಾಣಿಸಲ್ಲ ಅಷ್ಟೇ. ಇವಾಗ ನೋಡಿ ಎಲ್ಲರೂ ಸೇರ್ಕೊಂಡಿದ್ರಲ್ಲಿ ಕಾಣಿಸ್ತಾ ಇಲ್ಲ, ಬಟ್ ಮಕ್ಕ ಕಾಣಿಸ್ತಾ ಇಲ್ಲ. ನಮ್ಮ ಅನಿತಾ ಅಕ್ಕಂದು ಪಿಂಕ್ ಕಲರ್ ಸ್ವೆಟರ್ ಹಾಕ್ಕೊಂಡಿರೋದು ನಮ್ಮ ಅನಿತಾ ಅಕ್ಕನೇ. ನಾವು 4 ಜನ ಇದ್ವಲ್ಲ, 4 ಜನ ಯಾಕಂತ ಹೇಳ್ಬಿಟ್ಟು ಅನ್ವಿನ ಕರ್ಕೊಂಡು ಕೈ ಹಂಗೆ ಇಟ್ಸ್ಕೊಂಡು 5 ಜನ ಮಾಡಿದ್ವಿ. ರಜನಿ ಹೊಟ್ಟೋಗ್ಬಿಟ್ಲು ಇನ್ನು ಆರತಿ ತೆಗಿಯೋಕೆ ಮೊದಲೇ. ಅತ್ತೆ ಬೊಟ್ಟಿಕ್ಕಿ ಆರತಿ ನೀರು ಆಚೆ ಚೆಲ್ಲಿ ಬಂದ್ವಿ. ಇವಾಗ ನೋಡಿ ಇವರು ಇಬ್ಬರು ಏನು ಆಟ ಆಡ್ತಾರೆ ಅಂತ ಅವನ್ನೆಲ್ಲ ಎತ್ಕೊಂಡು ತುಂಬ ಅಂದರೆ ತುಂಬ ತಿಟ್ಟಾಗೋಗಿದ್ದಾರೆ ಗೈಸ್ ನನ್ನ ಮಕ್ಕಳಂತೂ. ಅವನ್ನು ಒಯ್ದಿರೋದನ್ನು ಎತ್ಕೊಳ್ಳೋದು, ಮತ್ತೆ ಮೇಲೆ ಹಾಕ್ಕೊಳ್ಳೋದು, ಇಬ್ಬರು ಏನು ಹಠ ಮಾಡಿದಾರೋ ಅವತ್ತು. ನಮ್ಮ ಜಶ್ವಿತ ಎದ್ದು ಬಂದು ದುರ್ಸ್ಕೊತಾವಳೆಲ್ಲ. ಇನ್ನು ನೋಡಿ ಮನೆ ಫುಲ್ಲು ಮಾಡಿಬಿಟ್ರು ಗೈಸ್. ನೋಡಿ ಎಷ್ಟು ಚೆನ್ನಾಗಿ ಆಡ್ತಿದ್ರು. ಕೂರ್ಬೇಕಾದ್ರೆ ಮಾತ್ರ ಮೊಣಕಾಲ ಮೇಲೆ ಅವಳಿಗೆ ಲಂಗ ಇರಬಾರ್ದು, ಮೇಲೆ ಎತ್ತಿಟ್ಕೊಂಡ್ಬಿಟ್ಟು ಕೂತ್ಕೋಬೇಕು ಅವಳು. ಅತ್ತೆನೂ ಎಲ್ಲ ಇಲ್ಲಿ ಹೆಲ್ಪ್ ಮಾಡ್ತಾಯಿದ್ದಾರೆ ಎತ್ತಿಕ್ಕಕ್ಕೆ. ಇದು ಮಾತ್ರ ಪರಕೆಯಲ್ಲಿ ಯಾವುದೇ ಕಾರಣಕ್ಕೂ ಗೂಡಿಸ್ಬಾರ್ದು. ನಾವು ಹಾಕಿರೋದು ಹೂವು ಹಣ್ಣು ಎಲ್ಲ ಬಟ್ಟೆಯಲ್ಲಿ ಮಾತ್ರನೇ ಗೂಡಿಸ್ಬೇಕು, ಇಲ್ಲಾಂದರೆ ಕೈಯಲ್ಲಾದರೂ ಗೂಡಿಸ್ಕೋಬೋದು. ಬಟ್ ಕೈಯಲ್ಲಿ ಯಾಕಂತ ಹೇಳ್ಬಿಟ್ಟು ಒಂದು ಬಟ್ಟೆ ತೊಗೊಂಡು ಗೂಡಿಸ್ತಾ ಇದ್ದೀನಿ. ಇವನ್ನೆಲ್ಲ ಒಂದು ಕವರ್ಗೆ ಹಾಕ್ಕೊಂಬಿಟ್ಟು ಹರಿಯೋ ನೀರಿಗೆ ಹಾಕಬೇಕು ಗೈಸ್ ಇದನ್ನು. ಇಲ್ಲ ಹರಿಯೋ ನೀರಂದರೆ ನಮಗೆ ರೇರೆಲ್ಲ ಸಿಗೋದು. ಹೆಂಗೋ ಹಬ್ಬದ ದಿನ ಅಮ್ಮ ಬರ್ತಾರೆ, ಅಲ್ಲಿ ನೀರು ಹರಿತಾನೆ ಇರುತ್ತಲ್ಲ, ಅಲ್ಲಿ ಕೊಟ್ಟು ಕಳ್ಸೋಣ ಅಂತ ಹೇಳ್ಬಿಟ್ಟು ಹಂಗೆ ಅವತ್ತು ಸಾಯಂಕಾಲನೇ ಆಚೆ ಇಕ್ಬಿಟ್ಟೆ. ದಿಷ್ಟಿ ತೆಗ್ದಿರೋದಲ್ವ ಇದೆಲ್ಲನೂ. ಈ ಥರ ಮಾಡೋದ್ರಿಂದ ಎಷ್ಟೇ ದಿಷ್ಟಿ ದೋಷ ಇದ್ರೂ ಹೋಗುತ್ತೆ, ನಿವಾರಣೆ ಆಗುತ್ತೆ ಅಂತೇಳಿ ಆಗುತ್ತೆ. ಅದೇ ಥರನೇ ನಾರಾಯಣ ಶ್ರೀಮನ್ನಾರಾಯಣ ಆಶೀರ್ವಾದ ಸಿಗುತ್ತಂತೆ ಗೈಸ್, ಈ ಥರ Bhogipallu ಒಯ್ಯೋದ್ರಿಂದ ಮಕ್ಕಳಿಗೆ. ಅದಕ್ಕೆ ನನಗೆ ಫುಲ್ ಕತೆ ಎಲ್ಲ ನನಗೆ ಗೊತ್ತು, ಬಟ್ ಎಲ್ಲ ಇವಾಗ ವಿವರವಾಗಿ ಹೇಳೋಕ್ಕಂತೂ ಆಗಲ್ಲ. ನನ್ನ ವಾಯ್ಸ್ ತುಂಬ ಖರಾಬಾಗಿದೆ. ಅದಕ್ಕೆ ನಾನು ವೀಡಿಯೋಸು ಸ್ವಲ್ಪ ಅವಾಯ್ಡ್ ಮಾಡ್ತಾ ಇರೋದು. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇದ್ದೀರೋ, ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಏನಾದರೂ ಡೌಟ್ ಏನಾದರೂ ಇದ್ದರೆ ಕಾಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, bye guys.